ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಒಂದು 4:15ಗೆಲ್ಲ ಎದ್ದು ಡ್ಯೂಟಿ ಕಡೆ ಹೊರಟೆ. ನಿನ್ನೆ ಯಾವ ಎಂಪ್ಲಾಯ್ ಪಿಕ್ ಮಾಡೋದು ಅದೇ ಎಂಪ್ಲಾಯ್ನೇ, ಅದು TC ಪಳ್ಳೆಯಿಂದನೇ ಪಿಕಪ್ ಇತ್ತು. ಸೀದಾ ನಾವು ಹೊರಟಿದ್ದೆ TC Palya ಕಡೆ. ಹಾಗೆ ಎಂಪ್ಲಾಯ್ನು ಪಿಕ್ ಮಾಡಿಕೊಂಡು ವಾಪಸ್ ಹಂಗೆ ಸೀದಾ ಕರ್ಕೊಂಬಂದು ಕಂಪ್ನಿ ಒಳಗಡೆ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಡ್ರಾಪ್ ಇತ್ತು ಹೊಸಕೋಟೆಗೆ, ಅದು ಡ್ರಾಪ್ ಮಾಡಿಬಿಟ್ಟು ಮನೆಗೆ ಬರೋಷ್ಟೊತ್ತಿಗೆ 7:15 ಆಗಿತ್ತು. ಸೀದಾ ಇನ್ನೇನಪ್ಪ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿದ್ನಲ್ಲ ಮಲ್ಗೋಣ ಅಂತ ಹೋಗೋಷ್ಟೊತ್ತಿಗೆ ಹಾಗೆ ನಮ್ಮ ಚಿಕ್ಕಿನೂ ಬಂದ್ಲು. ಅವಳಿಗೂ ಊಟ ಎಲ್ಲ ಮಾಡಿಸಿ ಹಂಗೆ ಅವಳನ್ನು ಮಲಗಿಸ್ದೆ, ಅವಳು ಮಲಗಿದ್ಲು. ನಾನೊಂದು 3 ಅವರ್ ಆದಮೇಲೆ ಇದ್ದೆ. ಎದ್ದು ನೋಡ್ತೀನಿ ಟೈಮ್ ಒಂದು 10 ಗಂಟೆ ಆಗಿಬಿಟ್ಟಿತ್ತು. ಸರಿ ಆಯಿತು ಅಂದ್ಬಿಟ್ಟು ಡ್ಯೂಟಿಗೆ ಟೈಮ್ ಆಯ್ತಲ್ಲ ಅಂತ ನಾನು ರೆಡಿ ಆಗೋಣ ಅಂತ ಹೊರಟೆ. ರೆಡಿ ಆಗೋಷ್ಟೊತ್ತಿಗೆ ಟೈಮ್ ನೋಡ್ರೆ 12:30 ಆಗಿತ್ತು. ನಾಷ್ಟ ಊಟ ಎಲ್ಲ ಒಟ್ಟಿಗೆ ಮುಗಿಸಿ ರೆಡಿಯಾಗಿ ನಾನು ಇನ್ನೇನು ಹೊರಟಿದ್ದೆ ಕಂಪ್ನಿ ಕಡೆಗೇನೆ. ಹೋಗಿ ನೋಡ್ತೀನಿ HR ಬಂದ್ಬಿಟ್ಟಿದ್ರು ಇವತ್ತು ಜಲ್ದಿ. ಸರಿ ಅಂತ ಗಾಡಿ ಎಲ್ಲ ವಾರ್ಮಪ್ಪಿಗೆ ಬಿಟ್ಟು ಗಾಡಿ ಎತ್ಕೊಂಡು ಸೀದಾ ನಾವು ಹೊರಟಿದ್ದೆ ಹೊಸಕೋಟೆ ಕಡೆಗೆ. ಹೊಸಕೋಟೆಯಿಂದ ಲಾಗಿನ್ ಇತ್ತು 1:30ದು. ಅದನ್ನೆಲ್ಲ ಹೊಸಕೋಟೆಯಲ್ಲಿ ಪಾಯಿಂಟಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೆ. ಎಂಪ್ಲಾಯ್ ಬಂದು ಹತ್ಕೊಂಡ್ರು, ಅವ್ರನ್ನೂ ಕರ್ಕೊಂಬಂದು ಕಂಪ್ನಿಯಲ್ಲಿ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿದ ಮತ್ತೆ ಇನ್ನೊಂದು ಡ್ರಾಪ್ ಇತ್ತು, ಅದನ್ನು ಡ್ರಾಪ್ ಮಾಡಿ ಮನೆಗೆ ಬಂದು ಇನ್ನೊಂದು 3 ಅವರ್ ಮಲ್ಗಿ ಎದ್ದು ನೋಡ್ತೀನಿ 6:30 ಟೈಮು. ಸರಿ ಅಂತ ಕಾಫಿ ಟೀ ಎಲ್ಲ ಕುಡಿದು ನಮ್ಮ ಚಿಕ್ಕಿನೂ ಬಂದ್ಲು, ಅವಳು ಮಾತಾಡ್ಸ್ಕೊಂಡು ಮತ್ತೆ 9:30 ಲಾಗಿನ್ ಇತ್ತು. ಅದಕ್ಕೆ ಅಂತ ಗಾಡಿ ಎತ್ಕೊಂಡು ವೇರ್ಹೌಸಿಂದ ಆಚೆ ಹೋಗ್ತಾಯಿದ್ದೀನಿ. ಆನ್ the way ಹೋಗ್ಬೇಕಾದ್ರೆ CNG ಸ್ವಲ್ಪ ಕಮ್ಮಿ ಆಗಿತ್ತು ಅಂತ CNG ಈಗಲೇ ಫಿಲ್ ಮಾಡಿಸ್ಕೊತಾ ಇದ್ದೀನಿ, ಮತ್ತೆ ಬೆಳಗ್ಗೆ ಎಲ್ಲ ಫಿಲ್ ಮಾಡಿಸ್ಕೊಳಕ್ಕಾಗಲ್ಲ ಅಂತ. ಸರಿ CNG ಎಲ್ಲ ಫಿಲ್ ಮಾಡಿಸ್ಕೊಂಡು ಪಾಯಿಂಟ್ಗೆ ಹೋಗಿದ್ದೆ. ಪಾಯಿಂಟಲ್ಲಿ ಎಂಪ್ಲಾಯ್ ಬಂದರು, ಅವ್ರನ್ನೂ ಕರ್ಕೊಂಡು ಸೀದಾ ಕರ್ಕೊಂಡೋಗಿದ್ದೆ ವೇರ್ಹೌಸ್ ಕಡೆಗೆ. ಅವ್ರನ್ನೂ ಅಲ್ಲಿ ಡ್ರಾಪ್ ಮಾಡಿ ನಾನು ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆ ಇವತ್ತು. ಅಷ್ಟೇ ಸ್ನೇಹಿತರೆ ಇವತ್ತಿನ ವಿಷಯ. ನಾಳೆ ಸಿಗ್ತೀವಿ ಇನ್ನೊಂದು ವೀಡಿಯೋಲಿ. Take care.